ಸರಿ ಬನ್ನಿ.
ಭಾವನನ್ನೇ ಕೊಲೆ ಮಾಡಿದ ಬಾಮೈದ. ಅಕ್ರಮ ಸಂಬಂಧಕ್ಕೆ ಪ್ರತಿನಿತ್ಯ ಹೆಂಡತಿಗೆ ಕಿರುಕುಳ. ಅಕ್ಕನ ಕಿರುಕುಳಕ್ಕೆ ಬೇಸತ್ತು ಭಾವನನ್ನೇ ಕೊಲೆ ಮಾಡಿ ಚರಂಡಿಯಲ್ಲಿ ಎಸೆದ ಬಾಮೈದ. ಆತ ಪ್ರೀತಿಸಿ ಅಂತರ್ಜಾತಿ ವಿವಾಹವಾಗಿದ್ದ. ಮದುವೆಯಾಗಿ ಎರಡು ವರ್ಷಕ್ಕೆ ಆಗಲೇ ಬೇರೊಂದು ಮಹಿಳೆಯ ಜೊತೆಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ. ಅಕ್ರಮ ಸಂಬಂಧಕ್ಕೆ ಪ್ರತಿನಿತ್ಯ ಹೆಂಡತಿಗೆ ಕಿರುಕುಳ ನೀಡುತ್ತಿದ್ದ. ಕಿರುಕುಳಕ್ಕೆ ಬೇಸತ್ತು ತಮ್ಮನಿಗೆ ವಿಚಾರ ತಿಳಿಸಿದ್ದಾಳೆ ಹೆಂಡತಿ. ಅಕ್ಕನ ಕಷ್ಟ ಕೇಳಿ ಚಾಕು ಇರಿದು ಭಾವನನ್ನೇ ಕೊಲೆ ಮಾಡಿಬಿಟ್ಟ ಬಾಮೈದ. ಈ ಕುರಿತ ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ. ಹೌದು, ಹೀಗೆ ಚರಂಡಿಯಲ್ಲಿ ಬಿದ್ದಿರುವ ಹೆಣ, ಪೊಲೀಸ್ ಠಾಣೆಯ ಮುಂದೆ ಗೋಳಾಡುತ್ತಿರುವ ತಾಯಿ, ಸ್ಥಳ ಮಹಜರು ಮುಗಿಸಿ ಠಾಣೆಗೆ ಆರೋಪಿಯನ್ನ ಕರೆದುಕೊಂಡು ಬರುತ್ತಿರುವ ಪೊಲೀಸರು, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಿವೆ ಪ್ರದೇಶದಿಂದ ಮೊಟ್ಲೂರಿಗೆ ಹೋಗುವ ಕ್ರಾಸ್ನ ಬಳಿ. ಗೌಚೇನಹಳ್ಳಿ ನಿವಾಸಿ ಮೂವತ್ತೈದು ವರ್ಷದ ಸುಭಾಷ್ ಕೊಲೆಯಾದ ದುರ್ದೈವಿ. ಎರಡು ವರ್ಷಗಳ ಹಿಂದೆ ಸುಭಾಷ್ ಮತ್ತು ಇಂದುಶ್ರೀ ಪ್ರೀತಿಸಿ ಮದುವೆಯಾಗಿದ್ದರು. ಇವರಿಬ್ಬರ ಪ್ರೀತಿಗೆ ನಾಲ್ಕು ತಿಂಗಳ ಮಗು ಕೂಡ ಇದೆ. ಆದರೆ ಸುಭಾಷ್ ಬೇರೊಂದು ಮಹಿಳೆಯ ಜೊತೆಯಲ್ಲಿ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ. ಇದೇ ವಿಚಾರಕ್ಕೆ ಗಂಡ ಹೆಂಡತಿಯ ನಡುವೆ ಆಗಾಗ ಗಲಾಟೆ ನಡೆಯುತ್ತಿತ್ತು. ಗಂಡನ ಕಿರುಕುಳ ಹೆಚ್ಚಾದಂತೆ ಇಂದುಶ್ರೀ ತನ್ನ ತಮ್ಮ ಮನೋಜ್ಗೆ ವಿಚಾರ ತಿಳಿಸಿದ್ದಾಳೆ. ಅಕ್ಕನಿಗೆ ಭಾವ ನೀಡುತ್ತಿರುವ ಕಿರುಕುಳ ನೋಡಲಾರದೆ ತನ್ನ ಸ್ನೇಹಿತರೊಂದಿಗೆ ಸೇರಿ ಭಾವ ಸಂತೋಷ್ನನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅರ್ಲಿ ಮಾರ್ನಿಂಗ್ ಇವತ್ತು ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಸೊ ಇದು ಮೋಟ್ಲೂರ್ ಜಂಕ್ಷನ್ ಗೌರಿಬಿದನೂರು ರೋಡ್ ಹತ್ರ ಒಂದು ಬಾಡಿ ಸಿಕ್ಕಿದೆ. ಇವರು ನಾವು ಆ, ನಮ್ಮ ಮಾಹಿತಿ ಪ್ರಕಾರ ಈ ಬಾಡಿ ಯಾರ್ದು ಸಿಕ್ಕಿದೆ ಅವ್ರದ್ದು ಹೆಸರು Subhash, around twenty four years age. ಇವರು ಇ ಕಾರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ around one and half years ಹಿಂದೆ ಇವರದು ಲವ್ ಮ್ಯಾರೇಜ್ ಆಗಿದೆ ಆ, ಬೇರೆ ಕಾಸ್ಟ್ದು ಒಬ್ರು ಹುಡುಗಿ ಜೊತೆಗೆ. ಸೊ ಹಿನ್ ಆ ಆ ಮಗು ಕೂಡ ಇದೆ, ಮೂರು ತಿಂಗಳು ವಯಸ್ಸು ಇದೆ ಮಗುದು. ಸೊ ಆಮೇಲೆ ಏನು ಫ್ಯಾಮಿಲಿದು ಫ್ಯಾಮಿಲಿಯಲ್ಲಿ ಮ್ಯಾರಿಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಗಲಾಟೆ ವಗೇರ ನಡ್ತಾ ಇದೆ. ಮತ್ತು ಈ ವಿಕ್ಟಿಮ್ದು ಕೂಡ ಏನು ಇಲ್ಲಿಗಲ್ ರಿಲೇಷನ್ ವಗೇರ ಆಗಿದೆ. ಈ ವಿಚಾರ ಬಗ್ಗೆ ಕೂಡ ಮೊದಲೇ ಗಲಾಟೆ ಆಗಿದೆ. ಅವರಿಗೆ ಮನೆಯಲ್ಲಿ ಹೋಗಿ ಯಾರು ಇವ್ರದ್ದು ಫ್ಯಾಮಿಲಿ ಮೆಂಬರ್ಸ್, ಬೇರೆ ಫ್ರೆಂಡ್ಸ್ ವಗೇರ ಹೊಡೆದಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಈ ಇನ್ಸಿಡೆಂಟ್ ಆಗಿದೆ. ಸೊ ನಮಗೆ ಟೋಟಲ್ ಈಗ ನಾವು ಹತ್ತು ಜನ ಆರೋಪಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ.
ಬೆಳಿಗ್ಗೆ ಆ್ಯಕ್ಚುಲಿ ಆರು ಜನ, ಇದು ರಾತ್ರಿ ಆಗಿದೆ, around ten thirty nine to ten ಥರ್ಟಿಗೆ around ಆಗಿದೆ ಈ ಇನ್ಸಿಡೆಂಟ್. ಸೊ ಟೋಟಲ್ ಹತ್ತು ಜನ ಆ ಸ್ಪಾಟಲ್ಲಿ ಇತ್ತು ಆ ಟೈಮ್ಗೆ. ಸುಮಾರು ಜನ ಅವ್ರಿಗೆ ಹೊಡೆದು ತಲೆ ಮೇಲೆ ಹಿಟ್ ಮಾಡಿ, ಕಲ್ಲು ಇಂದ ತಲೆ ತಲೆಗೆ ಹಿಟ್ ಮಾಡಿ ಅವ್ರಿಗೆ ಇಂಜರ್ ಮಾಡಿದ್ದಾರೆ. ಮತ್ತು ಅದೇ ಸ್ಪಾಟಲ್ಲಿ ಅವರದ್ದು ಡೆತ್ ಆಗಿದೆ. ಸೊ ಆ್ಯಕ್ಚುಲಿ ಅರೌ ಅರೌಂಡ್ ಆರು ಜನ, ಟೋಟಲ್ ಆರು ಜನ ಬೆಳಿಗ್ಗೆ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ವಾಲಂಟ್ರಿ ಆಗಿ ಬಂದಿದ್ದಾರೆ ಸ್ಟೇಷನ್ಗೆ. ಬಾಕಿ ನಾಲ್ಕು ಜನ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಯಾರ್ದು ಪಾತ್ರ ಜಾಸ್ತಿ ಇತ್ತು, ಅವರು ಪ್ಲ್ಯಾನಿಂಗ್ ವಗೇರ ಮಾಡಿದ್ದಾರೆ, ಅವರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ನಾಲ್ಕು ಜನ. ಸೊ ನಾವು ಈ ನಾಲ್ಕು ಜನ ಬೇರೆ, ಒಬ್ಬರು ಮೋಹನ್, ಇನ್ನೊಬ್ಬರು ಕಾರ್ತಿಕ್, ಮತ್ತು ನಂದ, ಮತ್ತು ಇನ್ನೊಬ್ರದ್ದು ಹೆಸರು ಕೂಡ ನಂದ. ಈ ಟೋಟಲ್ ನಾಲ್ಕು ಜನಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ಆಫ್ಟರ್ನೂನ್ ಟೈಮಲ್ಲಿ. ಸೊ ಈಗ ನಮ್ಮ ಹತ್ರ ಟೋಟಲ್ ಟೆನ್ ಆರೋಪಿ ಇದ್ದಾರೆ. ಫಸ್ಟ್ ಪ್ರವೀಣ್, ಆಮೇಲೆ ಮನೋಜ್. ಈ ಮನೋಜ್ ಆ್ಯಕ್ಚುಲಿ ಇವರದು ಬ್ರದರ್ ಇನ್ ಲಾ ಇದೆ ಡಿಸೀಸ್ದು. ಆಮೇಲೆ ಮೋಹನ್, ಕಾರ್ತಿಕ್, ನಂದ, ವಿಘ್ನೇಶ್, ಗಿರೀಶ್, ಅನಿಲ್, ಪ್ರಸಾದ್ ಮತ್ತು ಇನ್ನೊಬ್ರದ್ದು ಹೆಸರು ಕೂಡ ನಂದ ಇದೆ. ಸೊ ಈ ಟೋಟಲ್ ಹತ್ತು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈಗ.
ಇನ್ನು ಕೊಲೆ ಮಾಡಿ ಮೃತ ಶವವನ್ನ ನೀರು ಹರಿಯುವ ಕಾಲುವೆಗೆ ಎಸೆದು ಹೋಗಿದ್ದಾರೆ. ಕೊಲೆಯಾದ ಸುಭಾಷ್ಗೆ ಇನ್ನೂ ಮದುವೆ ಆಗದ ತಂಗಿ, ತಮ್ಮ ಇದ್ದಾರೆ. ಅವನ ತಾಯಿ ಕೂಡ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ಈಗ ಸುಭಾಷ್ನನ್ನ ಕಳೆದುಕೊಂಡು ದಿಕ್ಕು ದೋಚದ ಸ್ಥಿತಿಗೆ ಬಂದಿದ್ದಾರೆ. ಸಾವಿಗೆ ನ್ಯಾಯ ಬೇಕು ಎಂದು ಪೊಲೀಸ್ ಠಾಣೆಯ ಮುಂದೆ ಗೋಳಾಡುತ್ತಿದ್ದಾರೆ.
ಅಂತ ಹೇಳೋಳು. ಮತ್ತು ರಾತ್ರಿ ಕಾಲ್ ಮಾಡಿ ಈ ಥರ ಏನು ನಮ್ಮ ಹಾಂ ಭಾವ ಆಗಬೇಕಲ್ಲ, ಭಾವ ಈ ಥರ ನನಗೆ ಯಾರೋ ಹೊಡಿತಾ ಇದ್ದಾರೆ, ಕಣಿವೆ ಹತ್ರ ಬಾ ಅಂತಂದ್ಬಿಟ್ಟು ಒಬ್ಬನೇ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಕರ್ಕೊ ಅವನೊಬ್ಬನೇ ಹೋಗಿದ್ದಾನೆ. ಹೋಗ್ಬೇಕಾದ್ರೆ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾರಂತೆ, ಗೊತ್ತಿಲ್ಲ. ಅವನೊಬ್ಬನೇ ಇದ್ದಾನೆ, ಏನಾಯಿತು ಅಂತ ಗೊತ್ತಿಲ್ಲ. ಫೋನ್ ಸ್ವಿಚ್ ಆಫ್ ಆಯಿತು. ಮಾರ್ನಿಂಗ್ ನೋಡಿದ್ರೆ ಈ ಥರ ನಮ್ಮ ಚಿಕ್ಕಪ್ಪರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ಡೆತ್ ಆಗಿದ್ದಾನೆ ಅಂತ, ಬಾಡಿ ತೋರಿಸ್ತಾ ಇಲ್ಲ ಅಂತ. ಪೊಲೀಸವ್ರು ಹೇಳಿದ್ರು ಡೆತ್ ಆಗಿದ್ದಾರೆ ಅಂತ. ಅಂಥವ್ರಿಗೆ ನಂಗೆ ಪೊಲೀಸವ್ರು ಶಿಕ್ಷೆ ಕೊಟ್ಟರೂ ಪರವಾಗಿಲ್ಲ, ನನಗೆ ಇನ್ನೂ ಮ್ಯಾರೇಜ್ ಆಗಿಲ್ಲ, ನಮ್ಮ ಅಮ್ಮನ ನಾನು ಇಲ್ದಿದ್ರೂ ಪರವಾಗಿಲ್ಲ, ನಾನು ಒಬ್ಬಳೇ ಮಗಳು, ನನಗೆ ಏನಾದರೂ ಪರವಾಗಿಲ್ಲ, ನಾನು ಮದುವೆ ಆಗಿದ್ರೂ ಪರವಾಗಿಲ್ಲ, ಪೊಲೀಸವ್ರ ಮುಂದೆ ನಾನು ಪೊಲೀಸವ್ರು ನನ್ನ ಹೊಡೆದು ಸಾಯ್ಸಾಕ್ಲಿ, ಇಲ್ಲ ಜೈಲಲ್ಲಿ ನಾನು ಶಿಕ್ಷೆ ಅನುಭವಿಸ್ತೀನಿ, ನಾನು ಅವ್ರನ್ನಿಬ್ಬರನ್ನೂ ಸಾಯ್ಸಾಕಬೇಕು, ಇಲ್ಲ ಪೊಲೀಸವರೇ ಸಾಯ್ಸಾಕ್ಬೇಕು ಅವ್ರನ್ನ.
ಏನಮ್ಮ ಅವರಿಬ್ಬರ ಹೆಸರು?
ಮನು, ಪ್ರವೀಣ್, ಇನ್ನೂ ಮೂರು ಜನ ಯಾರೋ ಗೊತ್ತಿಲ್ಲ. ಪ್ರವೀಣ್ ಫ್ರೆಂಡ್ಸು. ಪ್ರವೀಣ್ ಬಂದು ಹಿಂದನ್ನ ಇಟ್ಕೊಂಡಿರೋ ಹುಡುಗ, ಅವಳು ಮಾವ ಅಣ್ಣ ಅಂತ ಅಂದ್ಲು.
ಕೊಲೆಗೆ ಮನೋಜ್, ಪ್ರವೀಣ್, ಗಿರೀಶ್ ಸೇರಿ ಒಟ್ಟು ಹತ್ತು ಜನ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಲೆಗೂ ಮೊದಲು ಮನೆಯಲ್ಲಿಯೇ ರಾಜಿ ಸಂಧಾನವಾಗಿತ್ತು. ಸುಭಾಷ್ಗೆ ಮನೆಯಲ್ಲಿ ಮನೋಜ್ ಮತ್ತು ಪ್ರವೀಣ್ ಸೇರಿ ಹಲ್ಲೆಯನ್ನು ಕೂಡ ಮಾಡಿದ್ದರು. ಈಗ ಮನೋಜ್, ಪ್ರವೀಣ್ ಸೇರಿ ಒಟ್ಟು ಹತ್ತು ಮಂದಿ ಆರೋಪಿಗಳನ್ನ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡುತ್ತಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ಮಚ್ಚು, ಚಾಕು ಸೇರಿ ಮಾರಕಾಸ್ತ್ರಗಳನ್ನು ವಶಕ್ಕೆ ಪಡೆಯಲಾಗಿದೆ.
ನೋಡಿ, ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಒನ್ ಮಂತ್ ಹಿಂದೆ ಇದೇ ಮೆರೈಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ, ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರ ಬಗ್ಗೆ ಆ ಟೈಮಿಗೆ ಕೂಡ ಗಲಾಟೆ ಆಯಿತು. ಈ ನಮ್ಮ ಡಿಸೀಸ್ಡ್ ಸುಭಾಷ್ಗೆ ಆ ಟೈಮ್ಗೆ ಕೂಡ ಪ್ರವೀಣ್, ಮನೋಜ್ ಮತ್ತೆ ಬೇರೆ ಇಬ್ರು ಮೂರು ಜನ, ಮೋಹನ್, ಇವರು ಎಲ್ಲರೂ ಹೊಡೆದಿದ್ದಾರೆ. ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದೆಯಾ ನಿಮ್ಮದು, ಈ ಥರ ಅವ್ರಿಗೆ ಆರೋ ಅವರ ಮೇಲೆ ಆರೋಪ ಮಾಡಿ ಅವ್ರಿಗೆ ಹೊಡೆದಿದ್ದಾರೆ. ಆ ಟೈಮ್ಗೆ ಪೊಲೀಸ್ಗೆ ಏನು ಕಂಪ್ಲೇಂಟ್ ವಗೇರ ಕೊಡಲಿಲ್ಲ ಇವರು, ನಾ ಪೊಲೀಸ್ಗೆ ಗಮನಕ್ಕೆ ಕೂಡ ಬಂದಿಲ್ಲ. ಸೊ ಆಮೇಲೆ ಇವರದು ಈ ಥರ ಎನಿಮಿಟಿ ಕ್ರಿಯೇಟ್ ಆಗಿದೆ ಈ ಎರಡು ಗ್ರೂಪ್ಸಲ್ಲಿ, ಸುಭಾಷ್ ಮತ್ತು ಪ್ರವೀಣ್, ಮನೋಜ್, ಮೋಹನ್ ಇವರದು ಎನಿಮಿಟಿ ಕ್ರಿಯೇಟ್ ಆಗಿದೆ. ಸೊ ನಿನ್ನೆ ಇವರು ಆ್ಯಕ್ಚುಲಿ ಈ ಥರ ಪ್ಲ್ಯಾನ್ ಮಾಡಿ ಕಿ ಇವರು ಇವರಿಗೆ ಕರ್ಕೊ ಬರಬೇಕು, ಮಾತಾಡಬೇಕು ಅಥವಾ ಏನಾದರೂ ಇವರಿಗೆ ಅಟ್ಯಾಕ್ ಮಾಡಬೇಕು, ಅವ್ರಿಗೆ ಕರೆದಿದ್ದಾರೆ. ಬೇರೆ ಏನೊಬ್ರದ್ದು ಫೋನ್ ತಗೊಂಡು ಅವ್ರಿಗೆ ಲೊಕೇಶನ್ ಕೊಡಿ, ಅವ್ರಿಗೆ ಬರೋಕ್ಕೆ ಹೇಳಿದ್ದಾರೆ, ಮಾತಾಡಬೇಕು ಈ ಥರ ಅವ್ರಿಗೆ ಕರೆದಿದ್ದಾರೆ. ಅವರು ಯಾವಾಗ ರೀಚ್ ಆಗಿದ್ದಾರೆ ಅಲ್ಲಿ ಕಾರಿಂದ, ಅಲ್ಲಿ ಇವರು ಎಲ್ಲರೂ ಹತ್ತು ಜನ ವೇಟ್ ಮಾಡ್ತಾ ಇದ್ದಾರೆ. ಇವರು ಕಾರಿಂದ ಹೊರಗಡೆ ಬಂದಿದ್ದಾರೆ. ಅದೇ ತಕ್ಷಣ ಅವರಿಗೆ ಅಟ್ಯಾಕ್ ಮಾಡಿದ್ದಾರೆ, ಅವರಿಗೆ ಹೊಡೆದಿದ್ದಾರೆ, ಮತ್ತೆ ಕಲ್ಲು ವಗೇರೆಯಿಂದ ತಲೆ ಮೇಲೆ ಹೊಡೆದಿದ್ದಾರೆ. ಇದು ಲಾಂಗ್ ಇದೆಯಾ, ಮಚ್ಚು ಇದೆ, ಇದು ಕೂಡ ಸಿಕ್ಕಿದೆ, ಅದು ಕೂಡ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆದಮೇಲೆ ಎಕ್ಸಾಕ್ಟ್ ಏನೇನು ಶಾರ್ಪ್ ವೆಪನ್ಸ್ದು ಏನು ಇಂಜುರಿ ಆಗಿದೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿ ಇವರು ಈ ಥರ ಇನ್ಸಿಡೆಂಟ್ಗೆ ಮಾಡಿದ್ದಾರೆ.
ಗಂಡ ಹೆಂಡತಿ ಇಬ್ರು ವಾಸ ಇಲ್ಲೇ ಮಾಡ್ತಾರೆ.
ನೋಡಿ, ಇವ್ರದ್ದು ಬೇಸಿಕ್ಲಿ ಚಿಕ್ಕ.
ಒಟ್ಟಾರೆ ಪ್ರೀತಿಸಿ ಅನ್ಯೋನ್ಯವಾಗಿ ಬಾಳಬೇಕಿದ್ದ ಜೋಡಿಯನ್ನ ವಿಧಿ ಇಷ್ಟು ಬೇಗ ದೂರ ಮಾಡಿದೆ. ಅಕ್ರಮ ಸಂಬಂಧಕ್ಕೆ ಒಬ್ಬ ಜೀವವನ್ನೇ ಕಳೆದುಕೊಂಡ್ರೆ ಇನ್ನು ಜಗತ್ತನ್ನೇ ನೋಡದ ನಾಲ್ಕು ತಿಂಗಳ ಹಸುಗೂಸು ತಂದೆಯ ಮುಖವನ್ನೇ ನೋಡದೆ ಅನಾಥವಾಗಿದೆ.
ಸರಿ ಬನ್ನಿ.